ಚೌಡಪ್ಪ ನಾವು, ಎದುರೂರು ನಮ್ಮದು. ಆದರೆ ರಮೇಶ್ ಕುಮಾರ್ ಹತ್ರ ನಮ್ಮ ಗೋಪಾಲನ್ನವರು ಜಾಸ್ತಿ ದಿವಸದಿಂದ ಒಳ್ಳೇದಿರಿದ್ರು. ರಮೇಶ್ ಕುಮಾರ್ ಈ ಕಡೆ ಬರ್ತಾ ಇಲ್ಲ. ರಮೇಶ್ ಕುಮಾರ್ನೇ ಗೋಪಾಲ್ ಅನ್ಕೊಂಡ್ಬಿಟ್ರು ಜನ. ಅನ್ಕೊಂಡು ಏನಂದ್ರೆ ಲಾಸ್ಟಲ್ಲಿ ಅವರು ಏನಂದರೆ ಅದೇ, ರಮೇಶ್ ಕುಮಾರ್ ಯಾರೂ ಇಲ್ಲ, ಅವರೆಲ್ಲೇ ಇದ್ದಾರೆ. ಎರಡು ಟೈಮು ಈತನೇ ರಮೇಶ್ ಕುಮಾರ್ ಆಗೋಗಿತ್ತು. ಯಾರು ಶೇಷಪ್ಪನ ಗೋಪಾಲ್ ಅನ್ನೋರು. ನೆಕ್ಸ್ಟ್ ಏನಾದ್ರು ಅಂದರೆ ಎತ್ಕೊಂಡು ಹೋಗಿ ಜನರಂತ ಯಾಮಾರಿಸ್ಬಿಟ್ರು. ಯಾವ ಲೆಕ್ಕಲ್ಲಿ ಯಾಮಾರಿಸ್ಬಿಟ್ನಂದ್ರೆ, ನೆಕ್ಸ್ಟ್ ಮೂರೋ ಟೈಮರ್ ಬಂದು ಯಂಗ್ಶೋರ ಹತ್ರ ಸೇರ್ಕೊಂಡ್ಬಿಟ್ಟು ಹೈ ಕ್ಲಾಸ್ಗೆ ಹೋದರು. ಹೈ ಲೆವೆಲ್ ಹೋದ್ರೆ, ಹೈ ಲೆವೆಲ್ ಹೋದ್ರೆ ಕಾಂಗ್ರೆಸ್ ಅಂತಾನೆ, ಇಲ್ಲಿ ಬಂದರೆ ಶಿವಾರೆಡ್ಡಿ ಜೊತೆ ಓಡಾಡ್ತಾನೆ. ಅಲ್ಲಿ ಮತ್ತೆ ಹೋದ್ರೆ ಇದು BJP ಅಲ್ಲಿ MP ಬಂದರೆ BJP ಅಂತ ಹೋಗ್ತಾನ. ಹೈ ಲೆವೆಲ್ ನಾನು ಕಾಂಗ್ರೆಸ್ ಒಂದು ಕೇಶಪ್ಪ ಅಂತ ಮುನಿಯಪ್ಪ ಹೋಗ್ತಾನ. ಇಲ್ಲಿ ಊರಲ್ಲಿ ಬಂದು ಬೇರೆ ವರ್ಕ್ ಏನಾಗ್ತಾನ, ಕಾಂಗ್ರೆಸ್ ಅಂತ ಹೇಳ್ತಾನ. ಜನ ಯಾರಿದ್ದಾರೆ, ಹೂವು ಇಟ್ಕೊಂಡು ಶಿವ ಕಿವಲ್ಲಿ ಯಾರು ಇಲ್ಲ. ಬೇಕಾದ್ರೆ ಅಲ್ಲೇ ನಾವು ನಂಬ್ಕೊಂಡಿದ್ರೆ ಒಂದು ತಲೆ ಮೇಲೆ ಗುಂಡಾಕ್ಬಿಟ್ಟು ಈ ಜನಕ್ಕೆ ಬಂದು ಗುಂಡಾಕ್ಬಿಟ್ಟು ಈ ಎದುರು ಗ್ರಾಮದಲ್ಲಿ ತಿರ್ಗಿ ಮತ್ತೆ ಏನು ಹೇಳ್ತಾನ, ನನ್ಗೂ ರಮೇಶ್ ಕುಮಾರ್ಗೆ ಏನು ಅಂತ ರಮೇಶ್ ಕುಮಾರ್ಗೆ ಹೋಗ್ತಾನ. ಮತ್ತೆ ಏನು ಅದು ಇದು ದುರ್ಗ ಈತನ ಈ 10 ವರ್ಷ ಆತನ ಇಬ್ರು ಇದ್ರ ಏನಿಲ್ಲ, ಅವ್ರು ಏನು ಮಾಡ್ತಾರಂತ ಇವ್ನು ಗೊತ್ತಿಲ್ಲ ಈತನ್ಕ. ಇವನ್ ಪಾಡಕ್ಕೆ ಏನು ಬೇಕಾದ್ರೆ ಕಮಿಷನ್ ಹತ್ರ ಹಿಂಗೆ ಮಾಡ್ಕೊಂಡು ಹೋದನ. ನಮ್ಗೆ ಯಾಕೆ ಈ ಜನಕ್ಕೆ ಈ ಕೆಲಸ ಕೊಡ್ತಾ ಇರೋದ? ನಿಮ್ಗೆ ಏನು ಬೇಕೋ ಮಾಡ್ಕೊಂಡಿದ್ದೀರಿ. ನಮ್ಮ ರೈತರಿಗೆ ಬಂದು ಅಷ್ಟೇ ಇಷ್ಟು 1 ಗುಂಟೆ 2 ಗುಂಟೆ ಇದ್ರೆ ನಮ್ಗೆ ನಮ್ಮ ತಲೆ ಮೇಲೆ ಏನು ಗುಂಡಾಗ್ತಾ ಇರೋದು? ನೀ ಕಮಿಷನ್ ಬಂದ್ರೆ ಸಾಕ, ನೀನು ಒಬ್ಬರ ಮಧ್ಯೆ ಸಾಕಾ? ಕುಣಮಲ್ ಹತ್ರ 20 ಎಕರೆ 50 ಎಕರೆ ಮಾಡ್ಕೊಂಡಿದ್ದೀನಿ ನೀನು. ನೀವು ಯಾವ ನಮ್ಮ ರೈತರನ್ನ ನೀವು ಅಡ್ಡ ಮಾಡಕ್ಕೆ ಬಂದಿದ್ರಿ? ನಮ್ಮ ಊರಿಗೆ ಯಾಕೆ ಬರೋದು ನೀವು? ನಿಮ್ಮೂರು ಇದ್ರೆ ನೀವು ಕೊಡ್ಕೊಳ್ರೆ, ನಾವು ಬೇಡ ಅಂತ ಹೇಳಿಲ್ಲ. ಇಲ್ಲ ನೀನು ಈ ಊರ ಜೊತೆಲಿ ಹೋಗ್ತೀವಿ ಅವ್ರ ಜೊತೆ ಆಗ್ಲತ್ತ ನಾವು ಯಾವಾಗೂ ಕೇಳಿಲ್ಲಲ್ಲ. ಮತ್ತೆ ನಾವು ಯಾಕೆ ನಮ್ಮೂರ ಮೇಲೆ ನೀವು ಬರ್ತಾ ಇರೋದು? ನಮ್ಮೂರಲ್ಲಿ ಬರ್ತಾರೆ ನಾವು ಎಲ್ಲಿಗೆ ನಾವು ನೀವು ಏನು ಹೇಳಿದ್ರೆ ಅದು ಸಂಸ್ಕೊಂಡಿರೋಕೆ ನಮ್ಗೆ ಆಗಲ್ಲ. ಈ ಸಲ ಬಂದರೆ ನೀವು ನಾವು ಜನಗಳಂತ ಆ ಥರ ಇದ್ದೀರಿ. ನಾವು ಊರಿಗೆ ಬಿಟ್ಟು ಹೋಗ್ಬಿಟ್ಟು ಅಡ್ ತಿನ್ನೋಕೆ ಆಗ್ತಾವೆ ಎಲ್ಲನೂ ಹೋಗ್ಲಿ. ಈ ಪೊಸಿಷನ್ ನೀವು ಈ ಲೆವೆಲ್ ಮಾಡ್ತಾ ಇದ್ರಿ. ನೀನು ಆ ಕಡೆ ಈ ಕಡೆ ಒಂದು MLA ಲೆವೆಲಲ್ಲಿ ನೀನು ಒಂದು ಪೊಸಿಷನ್ ಇತ್ತು ಅಂದ್ಬಿಟ್ಟು ಈ ಕಡೆ ನೀನು ಮಾಡಿಕೊಂಡು ಮತ್ತೆ ಹೋಗ್ಬಿಟ್ಟು ಯಂಗ್ಶಿವರ ಹತ್ರ ಬಂದು ಅವ್ರ ಜೊತೆಲಿ ಬಂದು KDP ಇರದೆ ಕಮಿಷನ್ ಬರ್ತದಂತ ಮಾಡಿಕೊಂಡು ನಮ್ಮೂರನ್ನೇ ಹಾಳು ಮಾಡೋದು ಸರಿ ಇಳಿದ್ಬಿಟ್ಟಿದ್ದೆ ನೀನು. ಮತ್ತೆ ತಿರ್ಗಿ ಅಲ್ಲಿ ಹೋಗ್ತೀಯ, ಅಲ್ಲಿ MP ಅವ್ರ ಹೋಗ್ತೀಯ, ಅಲ್ಲಿ BJPಗೆ ಹೋಗ್ತೀಯ, ತಿರ್ಗಿ ಅಲ್ಲಿ ಹೈ ಲೆವೆಲ್ ಹೋಗ್ತೀಯ, ನಾನು ಕಾಂಗ್ರೆಸ್ ಅಂತ ಹೇಳ್ತೀಯ, ಊರಾಗ ಬಂದರೆ ಶಿವಾರ್ ಜೊತೆಯಲ್ಲಿ ಬರ್ತೀಯ. ನಾವು ಯಾವ ಥರ ನೀನು ನಂಬೋದು, ಏನು ನಂಬೋದು? ಇಲ್ಲ ನಮ್ಮ ಕೂಡ ಬರ್ತಾ ಇದೆ, ನಮ್ಮ ರೈತರ ಸಪೋರ್ಟ್ ಬರ್ತಾ ಇದೆ, ಇಲ್ಲ ರೈತರ ನಿಂಗೆ ಕಮಿಷನ್ ಬಂದಿರೋದು ಇವಾಗ ಅಷ್ಟೇ. ಇನ್ನೇನು ನಮ್ಗೇನು ಒಳ್ಳೆ ಮಾಡಿಕ್ ಬಂದಿಲ್ಲ ನೀನು. ಅಷ್ಟು ನೀನು ಇದ್ರ ತಲೆ ಹಾಕೊಂಡು ಇದ್ದೋದ್ರೆ ಶಾಂತ ಜಾಸ್ತಿ ಒಳ್ಳೇದು ನಮ್ಗೆ. ಜಾಸ್ತಿ ಒಳ್ಳೇದು ಮಾಡಿದ್ದೀರಿ ಅನ್ಕೋತೀನಿ. ನೀನೇನು ಮಾಡ್ಕೊಂಡೆ ನಾವು ಒಳ್ಳೆ ಮಾಡಿದ್ದೀರಿ ನಾವು ಅನ್ಕೊಂತೀರಿ. ಅಷ್ಟು ಮಾತ್ರ ನೀನು ಈ ಕಡೆ ಬರ್ಕೊಂಡ ಈ ಪ್ರಸ್ತಾಪ ಬರ್ಕೊಂಡು ಇದ್ದೋದ್ರೆ ನೀವು MLA ನೀವೇನು ನೀವು ನಿಮ್ಮಂತ ನೀವು ಜಗಳ ಮಾಡ್ಕೊಂಡು ನಮ್ಮ ಮೇಲೆ ಏನು ಬರ್ತಾ ಇರೋದು ನೀವು? ಅವು ನೀವಿಬ್ಬರು 10 ವರ್ಷ 15 ವರ್ಷ ಮಾಡ್ಕೊಂಡವ್ರು ಏನಿಲ್ಲ, ನಿಮ್ಗೆ ತೊಂದರೆ ಏನಿಲ್ಲ. ಇವಾಗ ಸದ್ಯಕ್ಕೆ ಮಾತ್ರ ನಿಮ್ಗೆ ನಿಮ್ಗೆ ಜಗಳ ಮಾಡ್ಕೊಂಡು ಇಬ್ಬರಿಗೆ ಹೋಗೋದು, ಇನ್ನೊಂದು ತರೋದು, ಈ ಊರ మీద ಹಾಕೋದು, ಅತ್ತಂದು ಇವು ಇನ್ನೊಂದು ಊರ మీద ಹಾಕೋದು, ಏನು ಇದೇ ನಿಮ್ದು ಉದ್ದೇಶ, ಇನ್ನೇನಿಲ್ಲ.